ಮದುವೆ ಆಗೋಣ ಎಂದಿದ್ದಕ್ಕೆ ಮಹಿಳೆಯ ಬರ್ಬರ ಕೊಲೆ. ಏಳೆಂಟು ಬಾರಿ ಚುಚ್ಚಿ ಭೀಕರವಾಗಿ ಮಹಿಳೆಯನ್ನ ಹತ್ಯೆ ಮಾಡಲಾಗಿದೆ. Bengaluru ಇನ ಕೆಜಿಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ನಲವತ್ಮೂರು ವರ್ಷದ ಕುಟ್ಟಿ ಎಂಬಾತನಿಂದ ನಲವತ್ತು ವರ್ಷದ ರೇಣುಕಾ ಎಂಬಾಕೆಯನ್ನ ಕೊಲೆ ಮಾಡಿರೋದು. ಕೆಜಿಹಳ್ಳಿ ನಿವಾಸಿ ಕುಟ್ಟಿ, ಪಿಳ್ಳಣ್ಣ ಗಾರ್ಡನ್ ನಿವಾಸಿ ರೇಣುಕಾ. ಈ ಮೊದಲೇ ಮದುವೆಯಾಗಿ ವಿಚ್ಛೇದನವನ್ನ ಪಡೆದಿದ್ದ ರೇಣುಕಾ ಬಹುತೇಕ ಒಂದೇ ಏರಿಯಾ ಆಗಿದ್ರಿಂದ ಇಬ್ಬರಿಗೂ ಪರಿಚಯ ಆಗಿತ್ತಂತೆ. ಆನಂತರ ಅನೈತಿಕ ಸಂಬಂಧವನ್ನ ಹೊಂದಿದ್ರು ಕುಟ್ಟಿ ಮತ್ತು ರೇಣುಕಾ. ಮದುವೆ ಆಗೋಣ ಅಂತ ಕುಟ್ಟಿಗೆ ಒತ್ತಾಯ ಮಾಡಿದ್ದಾರೆ ರೇಣುಕಾ. ಮಾತಾಡ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿ ಚಾಕುವನ್ನ ಇರಿದು ಕೊಲೆ ಮಾಡಲಾಗಿದೆ. ಪಿಳ್ಳಣ್ಣ ಗಾರ್ಡನ್ ಬಳಿಯ ಸರ್ಕಾರಿ ಶಾಲೆ ಹತ್ತಿರ ಈ ಘಟನೆ ನಡೆದಿರೋದು. ಕಳೆದ ಶುಕ್ರವಾರ ಸಂಜೆ ನಡೆದಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಸಾರ್ವಜನಿಕವಾಗಿ ಹಲ್ಲೆ ನಡೆಸಿ ಏಳೆಂಟು ಬಾರಿ ಇರಿದು ಕೊಲೆ ಮಾಡಲಾಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ರೇಣುಕಾ ಸಾವನ್ನಪ್ಪಿರೋದು. ಆರೋಪಿ ಕುಟ್ಟಿಯನ್ನ ವಶಕ್ಕೆ ಪಡೆದು ಪೊಲೀಸರಿಂದ ವಿಚಾರಣೆ ಮಾಡಲಾಗ್ತಾ ಇದೆ. ಕೆಜಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆಗೆ ಪ್ರಕರಣ ಕೂಡ ದಾಖಲಾಗಿದೆ. ಏನೋ ವಿಚ್ಛೇದನ ಆಗಿತ್ತಂತೆ ಈ ರೇಣುಕಾಗೆ. ಕುಟ್ಟಿಗೆ ವಿಚ್ಛೇದನ ಆಗಿತ್ತಾ ಅಥವಾ ಮದ್ವೆ ಆಗಿ ಹೆಂಡತಿ ಜೊತೆಗಿದ್ದೋ ಗೊತ್ತಿಲ್ಲ. ಬಟ್ ಇವರಿಬ್ಬರ ನಡುವೆ ಪ್ರೀತಿ ಮೂಡಿದೆ, ಅನೈತಿಕ ಸಂಬಂಧ. ಸೊ ಆ ಕಾರಣಕ್ಕಾಗಿ ರೇಣುಕಾ ಎಷ್ಟು ದಿನ ಅಂತ ಹಿಂಗೆ ಇರ್ಲಿಕ್ಕಾಗುತ್ತೆ, ಮದುವೆ ಆಗೋಣ ಅಂತ ಬೇಡಿಕೆಯನ್ನ ಇಟ್ಟಿದ್ದಾಳೆ. ಅದಕ್ಕೆ ಸಿಟ್ಟಿಗೆದ್ದು ಕುಟ್ಟಿ ರೇಣುಕಾನನ್ನ ಚುಚ್ಚಿ ಚುಚ್ಚಿ ಸಾಯಿಸಿರುವಂತ ಘಟನೆ ಇದಾಗಿದೆ. Bengaluru ಇನ ಕೆಜಿಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿಯೇ ಈ ಒಂದು ಘಟನೆ ನಡೆದಿದೆ. ಇದೀಗ ಕುಟ್ಟಿಯನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ಕೊಲೆಗೆ ಕಾರಣ ಏನು, ನಿಜವಾಗ್ಲೂ ಅದೇ ಕಾರಣನ ಅಥವಾ ಬೇರೆ ಇನ್ನೇನಾದ್ರೂ ಇತ್ತಾಗೇನು ಎತ್ತ ಅನ್ನೋದ್ರ ಬಗ್ಗೆ ತನಿಖೆಯಿಂದ ಗೊತ್ತಾಗಲಿದೆ.